ಇವತ್ತಿಗೂ ಸಹ ನನ್ನ ಹುಟ್ಟುಹಬ್ಬವನ್ನು ಭಾಳ ಜನ ವಿಜೃಂಭಣೆ ಮಾಡ್ಲಿಕ್ಕೆ ಬರ್ತಾರೆ, ನಾನು ಬಯಸೋದಿಲ್ಲ ಅದನ್ನು ಮಾಡ್ತಾರೆ. ಆದರೆ ನಾನು ಹೇಳ್ತೇನೆ, ಆ ದಿನ ದಿವ್ಯಾಂಗರಿಗೆ ಒಂದು ಕನ್ನಡಕ ಕೊಡೋದಿರ್ಬೋದು, ಅಥವಾ ಸ್ಟಿಕ್ಕನ್ನು ಕೊಡೋದಿರ್ಬೋದು, ವೀಲ್ ಚೇರ್ ಕೊಡೋದು, ಇವತ್ತಿಗೂ ನಾನು ಆಚರಣೆ ಮಾಡ್ಕೊಂಡು ಬಂದಿದ್ದೇನೆ. ಅದಕ್ಕೆ ನಾನು ಪೀಠಾರೋಹಣದ ದಶಮಾನೋತ್ಸವ ಸಂದರ್ಭದಲ್ಲೂ ಸಹ 32 ಜನರಿಗೆ ವೀಲ್ ಚೇರ್ ಕೊಟ್ಟಿದ್ದೇನೆ, 32 ಜನರಿಗೆ. ಆದರೆ ದಿವ್ಯಾಂಗರು ಪ್ರತ್ಯಕ್ಷ ದೇವರಿದ್ದ ಹಾಗೆ. ನೀವು ಯಾರಿಗೆ ಸಹಾಯ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ ದಿವ್ಯಾಂಗರಿಗೆ ಸಹಾಯ ಮಾಡಿದ್ರೆ ನೇರ ದೇವರ ಸೇವೆ ಮಾಡಿದಂಗೆ ಅನ್ನುವ ಭಾವನೆ ನನ್ನದು. ನಾಳೆಗೆ ನೀವು ಅಂಧರ ಶಾಲೆ ಮಾಡ್ತೀರಿ, ಕಿವುಡರ ಶಾಲೆ ಮಾಡ್ತೀರಿ, ಮೂಗರ ಶಾಲೆ ಮಾಡ್ತೀರಿ, ಬುದ್ಧಿಮಾಂದ್ಯರ ಶಾಲೆ ಮಾಡ್ತೀರಿ. ಈ ಶಾಲೆ ಮಾಡಲಿಕ್ಕೆ ಪರ್ಮಿಷನ್ ಕೊಡೋರು ಯಾರು? ಶಾಲೆ ಅಂತ ಹೇಳ್ತೀರಿ, ಪರ್ಮಿಷನ್ ಕೊಡೋರು ಯಾರು? ಶಿಕ್ಷಣ ಇಲಾಖೆ ಹೋದ್ರೆ ಇದು ನಮ್ಮ ಅಡಿಯಲ್ಲಿ ಬರೋದಿಲ್ಲ, ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ಅಂತ ಹೇಳ್ತಾರೆ. ಯಾಕೆ ಈ ತಾರತಮ್ಯ? ಇದನ್ನು ಯಾಕೆ ಶಿಕ್ಷಣ ಇಲಾಖೆಗೆ ತರಬಾರ್ದು? ಸರ್ಕಾರ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಕೇಳುವಂಥವ್ರು ಇಲ್ಲ. ಒಂದು ದಿವ್ಯಾಂಗರ ಬಗ್ಗೆ ಕಾರ್ಯ ಮಾಡಬೇಕು ಅಂತ ಸುಮ್ಮನೆ ಬಾಯಲ್ಲಿ ಕೂತ್ಕೊಂಡು ಹೇಳ್ತಾ ಇಲ್ಲ. 74 ಸಂಸ್ಥೆಗೆ ನಾನು ಹೋಗಿ ಸ್ವತಃ ಹೋಗಿ ಒಂದೊಂದು ದಿವಸ ಅಲ್ಲಿ ಜೊತೆಗಿದ್ದು, ಮಕ್ಕಳ ಜೊತೆಗಿದ್ದು, ಅವರಿಗೆ ಬಟ್ಟೆ ಕೊಟ್ಟು, ಊಟ ಕೊಟ್ಟು, ಆ ಸಂಸ್ಥೆ ಜೊತೆಗೆ ಒಡನಾಟ ಮಾಡಿ ಅಲ್ಲೇ ಕಷ್ಟ ಸುಖಗಳನ್ನು ತಿಳ್ಕೊಂಡು ಆನಂತರ ಈ ತೀರ್ಮಾನಕ್ಕೆ ಬಂದವರು ನಾವು. ನಾವು ಸಾಮಾಜಿಕ ನ್ಯಾಯ ಅಂತ ಹೇಳ್ತೇವೆ, ಶಿಕ್ಷಣದಲ್ಲಿ ಮುಂದುವರಿದಿದೆ ಅಂತ ಹೇಳ್ತೇವೆ, ಇದೇ ನನಗೆ ಮುಂದುವರೆದಿದೆ ಹಣೆ ಬರ. ಅದು ಬಹಳ ನೋವಾಗ್ತದೆ. ಭಾಳ ಜನ ನಮ್ಗೆ ಕೇಳ್ತಾರೆ, ನೀವು ದೇವಸ್ಥಾನ ಗಂಟೆ ತೋರಿಸ್ಕೊಂಡು ಇಷ್ಟಿದ್ದು ಸಾಕೈತೆ, ಇದೆಲ್ಲ ಯಾಕೆ ಅಂತ. ಭಗವಂತ ನಮಗೆ ಕಳಿಸಿದಾನೆ ಇಲ್ಲಿಗೆ ಅಂದಮೇಲೆ ನಮ್ಮ ಪಾತ್ರ ಏನಿದೆ ಇಲ್ಲಿ ನೀವು ನಿರ್ವಹಿಸಲೇಬೇಕು. ಇದಕ್ಕೆ ವಂಚನೆ ಮಾಡೋ ಪ್ರಶ್ನೆ ಇಲ್ವೇ ಇಲ್ಲ.
ಹಾಡಗೇರಿಯ ದೇವಸ್ಥಾನದ ಕತೆ.
ಒಂದು ದೇವಸ್ಥಾನದ ಬಗ್ಗೆ ಅದೊಂದು ಬಹಳ ದೊಡ್ಡ ಮಜಲು ನಮಗೆ. ಅದು ಇವತ್ತೊಂದು ಉಚ್ಛ್ರಾಯ ಸ್ಥಿತಿಗೆ ಬಂದಿದೆ. ಅದನ್ನು ಸಹ ನೀವು ಪ್ರತ್ಯಕ್ಷ ನೋಡಿದ್ದೀರಿ. ಒಂದು ದೇವಸ್ಥಾನ ಕಟ್ಟೋದು ಮಹತ್ವ ಅಲ್ಲ, ಆ ದೇವಸ್ಥಾನ ನಡೆಸುವುದು ಮಹತ್ವ.
ಹೌದು ಹೌದು.
ಅದರ ಪರಿಪಾಠವಾಗಿ ಅಲ್ಲಿ ನಾವು ಇವತ್ತು ಸಹ ಪೂಜೆಗೆ ಯಾವುದಕ್ಕೂ ಕೊರತೆ ಆಗದ ಹಾಗೆ, ಸೇವಾರ್ಥಗಳಿಲ್ಲ ಅಂತ ಹೇಳುವಾಗಿಲ್ಲ, ಸೇವೆ ಮಾಡುವಂಥವರಿಲ್ಲ ಅಂತ ಹೇಳುವಾಗಿಲ್ಲ, ವ್ಯವಸ್ಥೆ ನ್ಯೂನತೆ ಅಂತ ಹೇಳುವಾಗಿಲ್ಲ, ಅದೊಂದು ಆದರ್ಶವಾಗಿರೋ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡಿದ್ವಿ. ಊರು ಜನರಷ್ಟೇ ಸಹಕಾರ ಅದು ಸಹ ನಡೀತಾ ಇದೆ. 2014-15ನೇ ಸಂದರ್ಭದಲ್ಲಿ ಇಲ್ಲಿ ಪಕ್ಕದಲ್ಲಿರತಕ್ಕಂಥ ಮಾಗೋಡು, ಶರಾವತಿ ನದಿಯನ್ನು ದಾಟಿದಾಗ ಬಂದಂಥ ಮಾಗೋಡು, ಅಲ್ಲಿ ಬಹಳ ಜನ ಆ ದೇವಸ್ಥಾನವನ್ನು ಕಟ್ಟಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಬಂದರು, ಪ್ರಯತ್ನ ಮಾಡಿದ್ರು.
ಹ್ಞೂ.
ಯಾರಿಂದನೂ ಸಹ ಅದು ಬಹುಶಃ ದೇವರು ಅಲ್ಲಿಂದ ಹಂದಾಡಲಿಲ್ಲ. ಕಟ್ಟಡದ ಬಗ್ಗೆ ಯೋಚನೆ ಮಾಡಿದವರು ಯಾರು ತಿರುಗಿ ಮತ್ತೆ ಬಂದು ಮಾತನಾಡಲಿಲ್ಲ. ಅಷ್ಟೊಂದು ಅವ್ಯವಸ್ಥೆ ಆಗಿಬಿಟ್ಟಿತ್ತು ಅಲ್ಲಿ. ಅದು ಹನುಮಂತನ ಕಟ್ಟೆ ಅಂತ ಹೇಳ್ತಾರೆ ಅಲ್ಲಿಗೆ.
ಹಾಂ,
ಆ ಸ್ಥಳ ಇವತ್ತು ಸ್ವಲ್ಪ ಅಲ್ಲಿ ಕುರುಹುಗಳು ಸ್ವಲ್ಪ ಓಡಾಟ ಮಾಡಿದ್ರೆ ಸಿಗ್ತದೆ. ಯುದ್ಧ ತರಬೇತಿಗಳನ್ನು ಮಾಡ್ತಕ್ಕಂಥ ಸ್ಥಳ.
ಹಿಂದಿನ ಕಾಲದಲ್ಲಿ.
ಹೌದು, ಅದಕ್ಕೆ ಸಾಕ್ಷೀಭೂತವಾಗಿ ಇವತ್ತು ಪ್ರತ್ಯಕ್ಷ ಸಾಕ್ಷಿಗಳಲ್ಲಿ ನಮಗೆ ಕೆಲವೊಂದಿಷ್ಟು ಕುರುಹುಗಳು ನಮಗೆ ಸಿಗ್ತವೆ ಅಲ್ಲಿ ಇವತ್ತು.
ಅಂಥ ಸ್ಥಳ. ಅಂದರೆ ಆಂಜನೇಯನ ಸಮ್ಮುಖದಲ್ಲಿ ದೇಹದಾರ್ಢ್ಯತೆ ಬಗ್ಗೆ ಆಗಿರಲಿ, ಅದು ಸೈನಿಕರ ಯುದ್ಧ ತರಬೇತಿ ಮಾಡ್ಕೊಳ್ತಕ್ಕಂಥ ತರಬೇತಿ ನೀಡುವಂಥ ಸ್ಥಾನ ಅದು. ಅದು ನಶಿಸಿ ಹೋದ, ಸಂಪೂರ್ಣ ನಶಿಸಿ ಹೋಗಿ ಏನೂ ಇರಲಿಲ್ಲ. ಒಂದು ಮರದ ಅಡಿಯಲ್ಲಿ 4 ವಿಗ್ರಹಗಳು, ಮಳೆ ನೀರು ಗಾಳಿ ಎಲ್ಲವೂ ಅದರ ತಲೆ ಮೇಲೆ, ಮೇಲೆ ಪಕ್ಷಿ ಕೂತು ಏನಾದರೂ ಹಾಕಿದ್ರು ತಲೆ ಮೇಲೆ, ಅಂಥ ಸ್ಥಿತಿಲಿತ್ತು ಅದು. ಅದನ್ನು ಜೀರ್ಣಾವಸ್ಥೆಯಿಂದ ಇದು ಮಾಡಲಿಕ್ಕೆ ಅಂತೇಳಿ ಬಹಳ ಜನ ಪ್ರಯತ್ನ ಮಾಡಿದ್ರು, ಯಾರೆಂದು ಆಗಿರಲಿಲ್ಲ. ಯಾಕೆ ಅನ್ನೋದು ಗೊತ್ತಿರಲಿಲ್ಲ, ಅಥವಾ ನಮಗೆ ಸೇವೆ ನೀನು ಮಾಡು ಅಂತ ಕಾಯ್ತಾ ಇತ್ತೇನೋ ಗೊತ್ತಿರಲಿಲ್ಲ. ನಾವು ಹೋದ್ವಿ, ಸಂಕಲ್ಪ ಮಾಡಿದ್ವಿ, ಅಲ್ಲಿರ್ತಕ್ಕಂಥ ಕುಟುಂಬವನ್ನು ಸೇರಿಸಿದ್ವಿ, ಮಾತನಾಡಿದ್ವಿ. ಅಲ್ಲಿಯ ಸಮಿತಿಗಳು ಅವರು ಇರ್ತಕ್ಕಂಥ ಸ್ಥಿತಿಗಳು ನಮಗೆ ಸ್ವಲ್ಪ ಮನಸ್ಸಿಗೆ ಸರಿ ಬಂದಿರಲಿಲ್ಲ. ಅವರೆಲ್ಲರನ್ನು ವಿಶ್ವಾಸಕ್ಕೆ ತಕ್ಕೊಂಡು ಅವರಿಗೆಲ್ಲ ತಿಳುವಳಿಕೆಯನ್ನು ಹೇಳಿ, ಆಮೇಲೆ ನಮ್ಮ ಸಂಸ್ಥೆಯ ಟ್ರಸ್ಟ್ ವತಿಯಿಂದ ಆ ಕೆಲಸವನ್ನು ಕೈಗೆತ್ಕೊಂಡ್ವಿ. ಬಹಳ ಕಠಿಣ ಆಯ್ತು ನಮಗೆ, ಬಹಳ ಅಂದರೆ ಬಹಳ ಕಠಿಣ. ಯಾಕಂದರೆ ಹಾಡಗೇರಿಯಲ್ಲಿ ಊರಿನ ಜನ ಸಹಕಾರ ಎಷ್ಟು ಸಿಕ್ಕಿದೆಯಲ್ಲ, ಅದರ ತದ್ವಿರುದ್ಧ ಜನ ಸಹಕಾರವೇ ಇಲ್ಲ, ಜನರ ಸಹಕಾರವೇ ಇಲ್ಲ. ಎಲ್ಲರನ್ನೂ ಒಗ್ಗೂಟಿಸಿದ್ದು, ಮಾತನಾಡಿಸಿದ್ದು, 10 ಮೀಟಿಂಗ್ ಮಾಡಿದ್ದಷ್ಟೇ ಅಂತ ವಿನಃ ಎದುರುಗಡೆ ಎಲ್ಲರೂ ಹೌದು ಅಂತಾರೆ, ಮಾಡುವ ಅಂತಾರೆ, ಹೌದು. ಶುರು ಆದಮೇಲೆ ಒಬ್ಬರು ಬರಲೇ ಇಲ್ಲ. ಆದರೆ ಮಾಡಿದ ಮೇಲೆ ಬಿಡುವ ಜಾಯಮಾನ ನಮ್ಮದಲ್ಲ, ಶುರು ಹಚ್ಕೊಂಡ ಮೇಲೆ ಬಿಡುವ ಜಾಯಮಾನ ನಮ್ಮದಲ್ಲ. ಇವತ್ತಿನವರೆಗೂ ಸಹ ಎಳ್ಕೊಂಡು ಬಂತು. ಒಂದು ಹಂತಕ್ಕೆ ಎಲ್ಲವೂ ಕಟ್ಟಡ ಮುಗಿದಿದೆ. ಇನ್ನು ಬಹುಶಃ ಈ ವರ್ಷ ಅಥವಾ ಮುಂದಿನ ವರ್ಷದ ಒಂದು ಶುಭ ಮುಹೂರ್ತ ನೋಡಿ ಅದನ್ನು ಪ್ರತಿಷ್ಠಾಪನೆ ಮಾಡಿ ಪುನಃ ಅದೊಂದು ಸೇವೆ ನೀಡುವ ರೀತಿಯಲ್ಲಿ ಮಾಡಬೇಕಾದ ಹೊಣೆಗಾರಿಕೆ ನಮ್ಮ ಮೇಲೆ ಇದೆ. ಇದೊಂದು ಕಾರ್ಯ. ಇನ್ನು 2008ನೇ ಇಸ್ವಿಯಿಂದ 6ರಿಂದಲೇ ರಥೋತ್ಸವ ಪ್ರಾರಂಭ ಆದಂತಿಂದ ಈ ಕ್ಷೇತ್ರ ಸಮಾಜಮುಖಿಯಾಗಿರಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ಪ್ರತಿ ವರ್ಷ ರಾಮನವಮಿಯಿಂದ ಹನುಮ ಜಯಂತಿಯ ಒಂದು ಚೈತ್ರ ಶುದ್ಧ ನವಮಿಯಿಂದ ಹುಣ್ಣಿಮೆಯವರೆಗೂ ಕಾರ್ಯಕ್ರಮ ನಡೀತದೆ. ಆ ಸಂದರ್ಭದಲ್ಲಿ ಧಾರ್ಮಿಕ ಕಾರ್ಯಕ್ರಮವೂ ಸಹ ನಡೀತದೆ. ಆ ಸಂದರ್ಭದಲ್ಲಿ ನಿತ್ಯ ನಾವು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತಿದ್ವಿ. ಇದಕ್ಕೊಂದು ಉತ್ಸವದ ಪರಿಕಲ್ಪನೆಯನ್ನು ಕೊಟ್ಟು ಆ ಸಂದರ್ಭದಲ್ಲಿ ಮಲೆನಾಡ ಉತ್ಸವ ಅಂತ ಆರಂಭ ಮಾಡಿದ್ವಿ. ಮಲೆನಾಡು ಉತ್ಸವ ಅಂತಂದರೆ ಇವತ್ತು ವೇದಿಕೆ ಸಿಗದೇ ಇರತಕ್ಕಂಥ ಅಥವಾ ಹೊಸ ಕಲಾವಿದರುಗಳನ್ನು ಸೃಷ್ಟಿ ಮಾಡತಕ್ಕಂಥ, ಅಷ್ಟೇ ಅಲ್ಲದೆ ಕಲೆಗಳು ಎಷ್ಟೋ ಏನಾಗ್ಬಿಟ್ಟಿದೆ, ಒಂದು ತಲೆಮಾರಿಗೆ ಸೀಮಿತವಾಗಿ ನಿಂತು ಹೋಗ್ಬಿಟ್ಟಿದೆ. ಅದು ಮತ್ತೆ ಇನ್ನೊಬ್ರಿಗೆ ಹೇಳ್ಕೊಡ್ತಾ ಇಲ್ಲ, ಬರ್ತಾ ಇಲ್ಲ. ಅದು ಮುಂದಿನ ತಲೆಮಾರಿಗೆ ಬರಬೇಕು. ಈ ಕೆಲಸದ ಒಂದು ಮಾಡುವ ಚಿಂತನೆ. ಮತ್ತು ಆ ಸಂದರ್ಭದಲ್ಲಿ ಆಹಾರ ಪದ್ಧತಿ ಹಂಚಿಕೆ ಇರ್ಬೋದು, ವಸ್ತ್ರಗಳ ವಿನ್ಯಾಸದ ಬಗ್ಗೆ ಇರ್ಬೋದು, ಕಲೆಯ ಬಗ್ಗೆ ಇರ್ಬೋದು, ಕಲಾ ಪ್ರಕಾರಗಳ ಬಗ್ಗೆ ಇರ್ಬೋದು, ಕಲಾವಿದರ ಬಗ್ಗೆ ಇರ್ಬೋದು, ಇದೆಲ್ಲವರ ಒಂದು ಹಂಚುವಿಕೆಯ ವೇದಿಕೆ ಆಗಬೇಕು ಅನ್ನೋ ದೃಷ್ಟಿಯಿಂದ malnad utsav ಅಂತ ಆರಂಭ ಮಾಡಿದ್ವಿ. ಮೊದಲು ನಾವು ಆರಂಭ ಮಾಡುವಾಗ ಮಲೆನಾಡಿನ 9 ಜಿಲ್ಲೆಗಳನ್ನು ಆಯ್ಕೆ ಮಾಡಿದ್ವಿ. ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ 9 ಜಿಲ್ಲೆ ಮಾತ್ರ ಆಯ್ಕೆ ಮಾಡಿದ್ವಿ.
9 ಜಿಲ್ಲೆನ ಆಯ್ಕೆ ಮಾಡಿಕೊಂಡು 9 ಜಿಲ್ಲೆಗೆ ನಾವು ಸ್ವತಃ ಹೋಗಿ 2 ದಿವಸ, 3 ದಿವಸ, 5 ದಿವಸ ಹಂಗೆ ಆ ಜಿಲ್ಲೆಯಲ್ಲಿ ಇದ್ದು ಓಡಾಟ ಮಾಡಿ. ಯಾಕೆಂದರೆ ತಂಡಗಳನ್ನು ಕರಿಬೇಕು, ನಾವು ಪೇಪರ್ಲಿ ಕೊಟ್ಟರೆ ಅರ್ಜಿ ಬರ್ತವೆ, ಅವ್ರು ಬರ್ತಾರೆ, ಮಾಡಿ ಹೋಗ್ತಾರೆ. ನನಗೆ ಅದು ಬೇಕಾಗಿರಲಿಲ್ಲ. ನಾವು ಆಯ್ಕೆ ಮಾಡಬೇಕು ತಂಡಗಳನ್ನು.
ಕರೆಕ್ಟ್.
ಯಾವ ತಂಡಗಳನ್ನು ಆಯ್ಕೆ ಮಾಡಬೇಕು? ಸರ್ಕಾರದ ಲೀಸ್ಟನ್ನು ತಗೊಂಡು, ಯೋಜನಾ ಇಲಾಖೆ, ಕ್ರೀಡಾ ಮತ್ತು ಯೋಜನಾ ಇಲಾಖೆಯಲ್ಲಿ ಇರ್ತಕ್ಕಂಥ ಲೀಸ್ಟ್ ಇದೆ, ಸಾಂಸ್ಕೃತಿಕ ಇಲಾಖೆಯಲ್ಲಿ ಲೀಸ್ಟ್ ಇದೆ, ಅದನ್ನು ಹೊರತುಪಡಿಸಿದಂಥವ್ರು ಆಗಬೇಕು. ಯಾಕಂದರೆ ಅಲ್ಲಿ ಈ ವರ್ಷ ಬಂದವರೇ ಮುಂದಿನ ವರ್ಷ ಬರ್ತಾರೆ.
ಹೌದು, ಅದೊಂದು ರೀತಿಯ ಕಾಯಂ.
ಈ 10 ವರ್ಷದಿಂದ ಸರ್ಕಾರದಲ್ಲಿ ಕಾರ್ಯಕ್ರಮ ಉತ್ಸವದಲ್ಲಿ ಭಾಗವಹಿಸಿದಂಥವ್ರು ಈ ವರ್ಷ ಅವರೇ ಭಾಗವಹಿಸ್ತಾರೆ.
ಹೌದು
10 ವರ್ಷದಿಂದ ಇವತ್ತು ಅವರೇ ಇದ್ದಾರೆ, ಹೊಸಬರಿಗೆ ಅವಕಾಶವೇ ಇಲ್ಲ.
ಹೌದೌದು, ಅದು ಕಾಯಂ ಗುತ್ತಿಗೆ ಇದು.
ಹೌದು, ಇಂಥದ್ರಲ್ಲಿ ಹೊಸತು ಹಾಗೆ ಬರೋದು ಯಾವಾಗ? ಇವತ್ತು ಮೊಬೈಲ್ನ ಹಾವಳಿಯಲ್ಲಿ ಎಲ್ಲರೂ ಸಹ ನಮ್ಮನ್ನು ನಾವು ಅಂದ್ರೆ ಮೈ ಮರೆತಿರುವಾಗ ಯುವಕರನ್ನು ಹಾಗಿದ್ರೆ ನಾವು ಇಂಥದ್ದಕ್ಕೊಂದು ವೇದಿಕೆ ತಂದು ಕೊಡೋದು ಯಾವಾಗ? ಅವರಿಗೊಂದು ಬದುಕನ್ನು ಕಟ್ಟಿಕೊಡೋದು ಯಾವಾಗ? ಯಾರು ಮಾಡಬೇಕು ಈ ಕೆಲಸ? ಇಂಥ ಚಿಂತನೆ ಇಟ್ಕೊಂಡು ಮಲೆನಾಡು ಉತ್ಸವವನ್ನು ಆರಂಭ ಮಾಡಿದ್ವಿ. 9 ಜಿಲ್ಲೆಗೆ ನಾನು ಸ್ವತಃ ಹೋಗಿ ನಮ್ಮದೇ ಆಗಿರ್ತಕ್ಕ ಒಂದು ತಂಡಗಳನ್ನು ಕಟ್ಟಿಕೊಂಡು ಅವರು ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ ಅಲ್ಲಿಂದ ಆಯ್ಕೆ ಮಾಡ್ಕೊಂಡ್ಬಂದು ಅಲ್ಲಿ ಪ್ರೆಸ್ ಮೀಟ್ ಮಾಡಿ ಅಲ್ಲಿ ಇಂಥವ್ರು ನಮಗೆ ಬೇಕು ಅಂತೇಳಿ ಘೋಷಣೆ ಮಾಡಿಸಿ ಅಲ್ಲಿಂದ ತಂಡಗಳನ್ನು ಆಯ್ಕೆ ಮಾಡಿಕೊಂಡು ಅವ್ರನ್ನ ಇಲ್ಲಿ ಕರೆಸಿ ಅವ್ರಿಗೆ ಬಂದು ಹೋಗತಕ್ಕಂಥ ಭತ್ಯೆಗಳನ್ನು ಕೊಟ್ಟು ಅವರಿಗೆ ವೇದಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಹೊಸ ಹೊಸ ಒಂದು ತಂಡಗಳು ಹೊರಹೊಮ್ಮತಾ ಬಂತು ಆ ಸಂದರ್ಭದಿಂದ. ಬಹುಶಃ ಇವತ್ತಿರ್ತಕ್ಕಂಥ ಅನೇಕ ತಂಡಗಳು ನೀವು ಯಾರನ್ನಾದರೂ ಕೇಳಿದ್ರೆ bangaramakki ವೇದಿಕೆ ಹತ್ತಲಿಲ್ಲ ಅಂತ ಯಾರು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ.
ಕರೆಕ್ಟ್.
ಜೊತೆಗೆ ಅಳಿಯುವ ಕಲೆ ಉಳಿಬೇಕಲ್ಲ. ಚಿಕ್ಕಮಗಳೂರು ಅಂತ ಒಂದು ಜಾಗದಲ್ಲಿ ಅಲ್ಲಿ ಹೋಗೋ ಸಂದರ್ಭದಲ್ಲಿ ಬಹಳ ಒಂದು ಅನುಭವ ನಮಗೇನಾಯಿತು ಅಂದರೆ, ಆಗ ನಾನು ಹೋದ ಸಂದರ್ಭದಲ್ಲಿ 2008ನೇ ಇಸ್ವಿಯಲ್ಲಿ ಒಬ್ಬ ವ್ಯಕ್ತಿಗೆ ಅವನು 85-86 ವರ್ಷ ಅವನಿಗೆ ಆ ಸಂದರ್ಭದಲ್ಲಿ ಒಬ್ಬ ಮಾಧ್ಯಮದವರು ನಮ್ಮೊಂದು ಪ್ರಶ್ನೆ ಕೇಳಿದರು. ಮಾಧ್ಯಮದವರು ಪ್ರೆಸ್ ಮೀಟ್ ಮಾಡುವಾಗ, ನೀವು ಇದೆಲ್ಲ ಮಾಡ್ತಾ ಇದ್ದೀರಿ, ಇಂಥದ್ದೊಂದು ಅಳಿಯುವ ಕಲೆ ಉಂಟು, ಅದಕ್ಕೆ ಏನು ಮಾಡ್ತೀರಿ ಅಂತ. ಇನ್ನು 2 ದಿವಸ ಇಲ್ಲಿ ಉಳಿತೇನೆ ಅಂತಂದೆ, 2 ದಿವಸ ಬಿಟ್ಟು ನಿಮ್ಮನ್ನು ಕರಿತೇನೆ ಅಂತಂದೆ. ಆ ವ್ಯಕ್ತಿ ಹುಡ್ಕೊಂಡು ಹೋದೆ ನಾನು. ಅವ್ರು ಹೇಳಿದ ಮೇಲೆ ನಾವು ಅಷ್ಟಕ್ಕೆ ಬಿಡ್ಲಿಕ್ಕೆ ಬರಲಿಲ್ಲ ನನಗೆ. ಆ ವ್ಯಕ್ತಿಯನ್ನು ಹುಡ್ಕೊಂಡು ಹೋಗಿ ಒಂದು ಶಾಲೆಗೆ ಮಾತನಾಡಿ ಆ ವ್ಯಕ್ತಿಗೆ ಆವಾಗ ಅವನಿಗೊಂದು ಅಲ್ಲೇ ದುಡ್ಡನ್ನು ಕೊಟ್ಟು, ಅವನು ಹೇಳ್ಕೊಡ್ಲಿಕ್ಕೆ ಸಿದ್ಧ ಇರಲಿಲ್ಲ. ಅವನಿಗೊಂದೆ, ನೀನು ಏನು ಬೇಕಾದರೂ ಮಾಡು, ನಿನ್ನ ವಯಸ್ಸು ಇಷ್ಟು ಇವತ್ತು, ನಿನ್ನಿಂದನೇ ಕಲೆ ನಿಂತು ಹೋಗ್ಬಿಡ್ತದೆ, ಒಂದು ಕಲೆಯನ್ನು ಒಂದು ತಲೆಮಾರಿಗೆ ಹರಿಸ್ಕೊಡೋ ಕೆಲಸ ಮಾಡು ಅಂತ ಹೇಳಿ ಅವನಿಗೆ ರಿಕ್ವೆಸ್ಟ್ ಮಾಡಿ ಅವನಿಗೆ ಒಂದು ಸ್ವಲ್ಪ ಹಣವನ್ನು ಕೊಟ್ಟು, ಅದು ಲಂಚ ಅಂತಲ್ಲ, ಗೌರವ ಅಂತ ಕೊಟ್ಟು ಶಾಲನ್ನು ಹಾಕಿ ನೀನು ಕೆಲಸ ಮಾಡಬೇಕು ಅಂಥೇಳಿ 2 ದಿವಸ ಇದ್ದು ಮಕ್ಕಳನ್ನು ಕರೆಸಿ ಅಲ್ಲಿ ಅವನಿಗೆ ತರಬೇತಿ ಕೊಡಿಸುವಂಥ ಕೆಲಸ ಆರಂಭ ಮಾಡಿಸಿದ್ದೆ.
ಗೌರವ.
3ನೇ ದಿವಸಕ್ಕೆ ಮತ್ತೆ ಪ್ರೆಸ್ ಮೀಟ್ ಇಟ್ಟು ಉತ್ತರ ಕೊಟ್ಟು ಬಂದೆ ನಾನು.
ಹ್ಮ್ ಹ್ಮ್
ನಾನು ಹೋಗಿದ್ದೆ 2 ದಿವಸ ಮಟ್ಟಿಗೆ, ಅದರ 4 ದಿವಸ ಆಯಿತು ಅಲ್ಲಿ ನನಗೆ. ಇವತ್ತು ಚಿಕ್ಕಮಗಳೂರಿನಲ್ಲಿ ಆ ಮಕ್ಕಳ ತಂಡ ಪ್ರಾರಂಭ ಆಯ್ತಲ್ಲ, ಇವತ್ತು ನೂರಾರು ತಂಡಗಳಿದ್ದಾವೆ. ನಂಗೆ ಸಂತೋಷ ಇದೆ.
ಯಾಕಂದರೆ ಒಂದು ಕಲೆಯನ್ನು ಇನ್ನೊಂದು ತಲೆಮಾರಿಗೆ ಹರಿಸಿದಂಥ ಒಂದು ಪುಣ್ಯ ಇದೆಯಲ್ಲ ಸರ್.
ಹೌದು ಹೌದು,
ನಮ್ಗೆ ಹೆಸರು ಬರಬೇಕು ಅಂತಿಲ್ಲ, ಯಾರನ್ನು ಹೆಸರು ಹೇಳಬೇಕು ಅಂತಿಲ್ಲ, ಆದರೆ ಆ ಕೆಲಸ ನಮ್ಮಿಂದ ಆಯ್ತಲ್ಲ.
ಆಯಿತು.
ಈ ಮಲೆನಾಡು ಉತ್ಸವದಿಂದ ಇದೊಂದು ಪ್ರಯೋಜನ. ಹೀಗೆ ಇದೊಂದಲ್ಲ, ಇನ್ನಷ್ಟು ಬಹಳಷ್ಟು ಇಂಥದ್ದಾಗಿದ್ದಾವೆ. ಕಾರವಾರದಲ್ಲಿ ಒಂದು ವ್ಯಕ್ತಿ ಇದ್ದಾನೆ. ಆ ಮನುಷ್ಯ ಎಷ್ಟು ವಿಚಿತ್ರ ಅಂತಂದರೆ, ನಮ್ಮ ಸಂಸ್ಕೃತಿಯಲ್ಲಿ ಎಷ್ಟೊಂದು ಶಕ್ತಿ ಇದೆ ಅಂತಂದರೆ, ಕಣ್ಣನ್ನು ಕಟ್ಟಿಕೊಂಡು ಅವರೊಂದು ಕೊಳಲನ್ನು ಊದಿಸ್ತಾರೆ. ಈ ತೆರೆದ ವೇದಿಕೆಯಲ್ಲಿ ಸಾಧಾರಣ ಆ ವೇದಿಕೆಯ ಕಾರ್ಯಕ್ರಮ ಆಗೋದು 5,000ಕ್ಕಿಂತ ಹೆಚ್ಚು ಜನ ಇದ್ದರು ಇಲ್ಲಿ, ಒಬ್ಬಿಬ್ಬರಲ್ಲ, 5,000ಕ್ಕಿಂತ ಹೆಚ್ಚು ಜನ ಇದ್ದಾರೆ malnad utsav ಕಾರ್ಯಕ್ರಮದಲ್ಲಿ.
ಹಾಂ. ಹ್ಞೂ ಹ್ಞೂ
ಆ ವೇದಿಕೆಯಲ್ಲಿ ಅವನ ಕಣ್ಣನ್ನು ಕಟ್ಟಿ ಕೂರಿಸಿರ್ತಾರೆ, ಅವನೊಂದು ಕೊಳಲು ಬಾರಿಸ್ತಾನೆ, ಇನ್ನೊಬ್ಬ ವ್ಯಕ್ತಿ ಕಣ್ಣು ಕಟ್ಟು ಅವನು ಬಂದು ಅದನ್ನು ಆ ವಸ್ತುವನ್ನು ತೆಗಿತಾನೆ. ಬರೀ ಕೊಳಲಿನ ವಾದನದಲ್ಲಿ ನೋಡೇ ಇರುವುದಿಲ್ಲ. ಇಂಥದ್ದೊಂದು ಕಲೆ ಇದೆ ಇಲ್ಲಿ ಕಾರವಾರ ಮತ್ತು ಯಲ್ಲಾಪುರ ಗಡಿಯ ಭಾಗದಲ್ಲಿರ್ತಕ್ಕಂಥವ್ರು.
ಹ್ಞೂ ಹ್ಞೂ ಹ್ಞೂ
ಅವರಿಗೂ ಸಹ ರಿಕ್ವೆಸ್ಟ್ ಮಾಡಿ, ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ, ಬೇರೆಯವ್ರಿಗೂ ಹೇಳ್ಕೊಡೋದಿಲ್ವೋ ಬೇಡ, ಅಟ್ಲೀಸ್ಟ್ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ,
ಆ ವಿದ್ಯೆಯ ಮರ್ಮ ಏನು?
ಆ ವಿದ್ಯೆ ಇರಲಿ ಅಂತ. ಹೀಗೆ ಹೋಗ್ಬಿಟ್ರೆ ಅಳೆದು ಹೋಗ್ತದಲ್ಲ. ಅಂದರೆ ಸಮಾಜಮುಖಿಯಾಗಿ ಇಂಥ ಚಿಂತನೆ ನಾವು ಮಾಡದೇ ಇದ್ದರೆ ನಾವು ಈ ಜಾಗದಲ್ಲಿ ಕೂತು ಸಹ ಪ್ರಯೋಜನ ಇಲ್ಲ ಅಂತ.
ಕರೆಕ್ಟ್.
ಇಂಥ ಸುಮಾರಷ್ಟು ನಡ್ಕೊಂಡು ಬಂದಿದೆ. ಅದು ಅಲ್ಲಿ ಮುಂದುವರೆದಿದೆ, ನಮಗಷ್ಟೇ ಸಂತೋಷ. ಮುಂದುವರೆದಕ್ಕೆ ನಮ್ಮ ಬೋರ್ಡ್ ಹಾಕಬೇಕು ಅಂತಿಲ್ಲ, ಮುಂದುವರಿತಲ್ಲ, ಅದೇ ಸಂತೋಷ.
malnad utsav ಈಗಲೂ ನಡೀತದೆ.
ಇವತ್ತು ಸಹ ಮಾಡ್ತಾ ಇದ್ದೇವೆ. ಈಗ ನಮಗೇನಾಯ್ತಂದರೆ, ಈ ವರ್ಷ ಮತ್ತೆ ಪುನಃ ಪ್ರಾರಂಭ ಮಾಡಿ ನಡೆಸಿದ್ದೇವೆ. ಇಲ್ಲಿವರೆಗೆ ಕರೋನಾ ಬಂದ ತಕ್ಷಣ ನಿಲ್ಲಿಸಲೇಬೇಕಾಯಿತು. ಯಾವ ಕಾರ್ಯಕ್ರಮಕ್ಕೂ ನಮಗೆ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. DC ಅವರ ಆದೇಶ ಅಥವಾ ನಮ್ಮ ದೇಶದ ಒಂದು ಹಿತದೃಷ್ಟಿ ಏನು ತೀರ್ಮಾನ ತಗೊಳ್ತೀವಿ ಎಲ್ಲರೂ ಭದ್ರಾಗಲೇಬೇಕಿತ್ತು, ಬಂದ್ ಮಾಡಬೇಕಾಯ್ತು ಆ ಕಾರ್ಯಕ್ರಮ. ಅದು ಪುನಃ ಈಗ ಪ್ರಾರಂಭ ಮಾಡಿದ್ದೇವೆ, ನಡೀತಾ ಇದೆ, ಪುನಃ ನಡೀತಾ ಇದೆ.
ಹ್ಞೂ
ಆದರೆ ಅಲ್ಲಿಂದ ನಮಗೆ ಹೊಸ ಹೊಸ ವೇದಿಕೆಗೆ, ಕಾರ್ಯಕ್ರಮಕ್ಕೆ ಹೊಸ ಕಲಾವಿದರು ಬರ್ತಕ್ಕಂಥ ಅವಕಾಶಗಳು, ಸಮಾಜದ ಹೊಸ ಸಿಗುವಂಥ ವ್ಯವಸ್ಥೆಗಳು ಬಹುಶಃ ನಮ್ಮಿಂದ 100ಕ್ಕೆ 100 ಗೊತ್ತಿಲ್ಲ, 100ಕ್ಕೆ 1% ಆದ್ರೂ ನಾವು ಕೊಡುಗೆ ಕೊಟ್ಟಿದ್ದೇವೆ ಅನ್ನುವ ಸಂತೃಪ್ತಿ ಆ ಮಲೆನಾಡು ಉತ್ಸವದಿಂದ ಇದೆ ನಮಗೆ.
ಹ್ಞೂ ಹ್ಞೂ
ಅದನ್ನ ಇವತ್ತು ಸಹ ನಡೆಸ್ತಾ ಇದ್ದೇವೆ. ಭಾಳ ಜನ ನಮ್ಗೆ ಕೇಳ್ತಾರೆ, ನೀವು ದೇವಸ್ಥಾನ ಗಂಟೆ ತೋರಿಸ್ಕೊಂಡು ಇಷ್ಟಿದ್ರೆ ಸಾಕೈತೆ, ಇದೆಲ್ಲ ಯಾಕೆ ಅಂತ. ನಮ್ಗೆ ಹಂಗೆ ಕೂತ್ಕೊಳ್ಳೋ ಜಾಯಮಾನ ಇಲ್ಲವೇ ಇಲ್ಲ, ಮಾಡಬೇಕು ಅನ್ನೋದು ಇದೆ. ಯಾಕೆಂದರೆ ಭಗವಂತ ನಮಗೆ ಕಳಿಸಿದಾನೆ ಇಲ್ಲಿಗೆ ಅಂದಮೇಲೆ ನಮ್ಮ ಪಾತ್ರ ಏನಿದೆ ಇಲ್ಲಿ ನೀವು ನಿರ್ವಹಿಸಲೇಬೇಕು. ಇದಕ್ಕೆ ವಂಚನೆ ಮಾಡೋ ಪ್ರಶ್ನೆ ಇಲ್ಲವೇ ಇಲ್ಲ. ಹಾಗೆ ಅದನ್ನು ಅಂಥದ್ದೆಲ್ಲ ಯೋಚನೆಗಳನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ಇದರ ಮಧ್ಯ ನೀವು ಬೆಳಿಗ್ಗೆ ಒಂದು ಮಾತನ್ನು ಕೇಳಿದ್ರಿ, ಅಂಗವಿಕಲರ ಒಂದು ಯೂನಿವರ್ಸಿಟಿ ಬಗ್ಗೆ.
ಹೌದು, ವಿಶ್ವವಿದ್ಯಾನಿಲಯದ ಪರಿಕಲ್ಪನೆ.
ಇವತ್ತು ಮೆಡಿಕಲ್ ಕಾಲೇಜ್ ಮಾಡುವಂಥವ್ರು ಇದ್ದಾರೆ, ಇಂಜಿನಿಯರ್ ಕಾಲೇಜ್ ಮಾಡುವಂಥವ್ರು ಇದ್ದಾರೆ. ನಾಳೆ ನಾನೇ ಇಂಜಿನಿಯರ್ ಕಾಲೇಜ್ ಮಾಡ್ತೇನೆ, ಮೆಡಿಕಲ್ ಕಾಲೇಜ್ ಮಾಡ್ತೇನೆ ಅಂತಂದರೆ ನಾನು ಸಹಕಾರ ಮಾಡುವಂಥವ್ರು ನೂರಾರು ಜನ ಇರ್ಬೋದು, ಗೊತ್ತಿಲ್ಲ ಸಮಾಜದಲ್ಲಿ. ಆದರೆ ನಿಜವಾಗಿ ಅವರಿಗೆ ನ್ಯಾಯ ಸಿಗಬೇಕು. ಯಾರಿಗೆ? ದಿವ್ಯಾಂಗರಿಗೆ.
ಕಾರ್ತಿಕ್ ಅಥವಾ ಕಿರಣ್ ಅನ್ನೋ ಹೆಸರಿದೆ. ಅಂಗವಿಕಲರಿಗೆ ದಿವ್ಯಾಂಗರು ಅನ್ನತಕ್ಕಂಥ ಹೆಸರು ಮೋದಿಯವರು ಕೊಟ್ಟರು.
ಹೌದು,
ಅದಕ್ಕೊಂದು ನೇರ ಒಂದು ಪ್ರಶ್ನೆ ಮಾಡ್ದ ಆ ವ್ಯಕ್ತಿ, ಒಂದು ಪೇಪರ್ನ ಮುಖಪುಟದಲ್ಲೇ ಬಂದಿದೆ ಅದು. ನೀವು ದಿವ್ಯಾಂಗರು ಅನ್ನುವ ಕರುಣೆಯ ಶಬ್ದ ನಮಗೆ ಬೇಕಾಗಿಲ್ಲ, ಆದರೆ ನಮಗೆ ಸಮಾಜದಲ್ಲಿ ಸಮಾನವಾಗಿ ಬಾಳುವ ಶಿಕ್ಷಣ ಒಂದು ವ್ಯವಸ್ಥೆಯನ್ನು ನಮಗೆ ಕೊಡಿ ಅಂತ ಕೇಳಿದೆ.
ಕರೆಕ್ಟ್.
ನಮಗೆ ನೀವು ಅರ್ಹತೆ ಮೇಲೆ ಸ್ಥಾನ ಕೊಡೋದು ಬೇಡ. ಯಾವ ಅರ್ಹತೆ?
ದೈಹಿಕವಾದ ಅರ್ಥ.
ದಿವ್ಯಾಂಗರ ಅರ್ಹತೆ ಮೇಲೆ ಸ್ಥಾನ ಕೊಡೋದು ಬೇಡ, ನಾವು ಪ್ರತಿಭೆಯಿಂದ ಬರ್ತೇವೆ, ನಮಗೆ ಸ್ಥಾನ ಕೊಡಿ ಅಂತ. ಅದು ನನಗೆ ಸತ್ಯ ಅಂತ ಅನಿಸ್ತು.
ಹೌದು
ಮತ್ತು ಈ ಒಂದು ವಿಚಾರ ಮಾಡಲಿಕ್ಕೆ ನಮ್ಮ ತಂದೆಯವರು ಡಯಾಬಿಟಿಸ್ ಆಗಿ ಗ್ಯಾಂಗ್ರೀನ್ ಕಾಲ ಕಳ್ಕೊಂಡಂಥ ಸಂದರ್ಭದಲ್ಲಿ ಆ ನೋವಿತ್ತಲ್ಲ, ಅವರ ಪಡತಕ್ಕಂಥ ವೇದನೆ ಇತ್ತಲ್ಲ, ಅದು ನನಗೆ ಭಾಳ ಚುಚ್ಚುತ್ತಾ ಇತ್ತು ಮನಸ್ಸಿಗೆ. ಇವತ್ತಿಗೂ ಸಹ ನನ್ನ ಹುಟ್ಟುಹಬ್ಬವನ್ನು ಭಾಳ ಜನ ವಿಜೃಂಭಣೆ ಮಾಡ್ಲಿಕ್ಕೆ ಬರ್ತಾರೆ, ನಾನು ಬಯಸೋದಿಲ್ಲ ಅದನ್ನು, ಮಾಡ್ತಾರೆ. ಆದರೆ ನಾನು ಹೇಳ್ತೇನೆ, ಆ ದಿನ ದಿವ್ಯಾಂಗರಿಗೆ ಒಂದು ಕನ್ನಡಕ ಕೊಡೋದಿರ್ಬೋದು, ಅಥವಾ ಸ್ಟಿಕ್ಕನ್ನು ಕೊಡೋದಿರ್ಬೋದು, ವೀಲ್ ಚೇರ್ ಕೊಡೋದು, ಇವತ್ತಿಗೂ ನಾನು ಆಚರಣೆ ಮಾಡ್ಕೊಂಡು ಬಂದಿದ್ದೇನೆ. ಅದಕ್ಕೆ ನಾನು ಪೀಠಾರೋಹಣದ ದಶಮಾನೋತ್ಸವ ಸಂದರ್ಭದಲ್ಲೂ ಸಹ 32 ಜನರಿಗೆ ವೀಲ್ ಚೇರ್ ಕೊಟ್ಟಿದ್ದೇನೆ, 32 ಜನರಿಗೆ. ಇವತ್ತು ಒಂದು ತಂದೆ ತಾಯಿ ಮದುವೆ ಆದಾಗ ಬಹಳ ಚೆನ್ನಾಗಿರ್ತಾರೆ, ಬಹಳ ಖುಷಿ ಖುಷಿಯಾಗಿರ್ತಾರೆ. ಮಗು ಹುಟ್ಟಿದಂಥ ಮಗು ಅದೇನಾದ್ರು ದಿವ್ಯಾಂಗ ಆಗಿ ಹುಟ್ಟಿದಂತಾದರೆ ಆವತ್ತಿನಿಂದಲೇ ಅದು ಅವರಿಗೆ ಶಾಪ ಆಗಿರ್ತದೆ. ಯಾಕೆಂದರೆ ಅವರು ಸ್ವಂತ ಸಂಬಂಧಿಕರಿಂದ ದೂರ ಆಗ್ತಾರೆ, ಎಲ್ಲ ಒಡನಾಡಿಗಳಿಂದ ದೂರ ಆಗ್ತಾರೆ, ಸ್ನೇಹಿತರಿಂದ ದೂರ ಆಗ್ತಾರೆ. ಯಾಕೆ ಅಂತಂದರೆ ನಿನ್ನ ಮಗು ಏನು ಮಾಡ್ತಾರೆ ಅಂತ ಕೇಳಿದ್ರೆ ಹೇಳಲಿಕ್ಕೆ ಅವ್ರಿಗೆ ದಾರಿ ಇಲ್ಲ, ಅಥವಾ ಮುಜುಗರವೋ ಅವಮಾನವೋ ಏನೋ ಒಂದು ರೀತಿಯ ಹಿಂಸೆ, ಅದು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ.
ಹೌದು
ಇದು ತಂದೆ ತಾಯಿ ಸ್ಥಿತಿ. ಮಗುವಿನ ಸ್ಥಿತಿ, ಮಗು ಸ್ವಲ್ಪ ಬೆಳೀತಾ ಬೆಳೀತಾ ಸ್ವಲ್ಪ ಬುದ್ಧಿ ಬರ್ತಾ ಇದ್ದ ಹಾಗೆ ನಾನು ದಿವ್ಯಾಂಗ ಅಥವಾ ಏನೂ ಇಲ್ಲ ಅನ್ನುವ ಅರಿವು ಇರ್ತದಲ್ಲ. ಇನ್ನೊಂದು ಮಕ್ಕಳು ಆಟ ಆಡ್ತಾ ಇರುವಾಗ ತಿಳುವಳಿಕೆ ಬರ್ತದಲ್ಲ, ಅದಕ್ಕೆ ಆ ಮಗು ಆಟ ಆಡ್ತಾ ನನಗೆ ಆಗ್ತಾ ಇಲ್ಲ ಅಂತ ನೋವು ಬರ್ತದೆ. ಆ ನೋವಿಗೆ ನೀವು ಏನು ಬೆಲೆ ಕಟ್ತೀರಿ?
ಹೌದು.
ಅದರ ನಂತರ ಸ್ವಲ್ಪ ಇನ್ನು ಬೆಳೀತು ಅಂತಾದರೆ, ಓ ನಾನು ತಂದೆ ತಾಯಿಗೆ ಹೊರೆ ಆಗ್ತಾ ಇದ್ದೀನಿ ಅನ್ನೋ ಭಾವನೆ ಬಂದುಬಿಟ್ರೆ ಅದು ಅದಕ್ಕಿಂತ ದೀನಾಯವಾಗಿರ್ತಕ್ಕಂಥ ಇನ್ನೊಂದಿಲ್ಲ. ಈ ನೋವನ್ನು ಹೋಗಲಾಡಿಸೋಕ್ಕೆ ಸಾಧ್ಯ ಯಾರಿಂದಿದೆ? ಆದರೆ ದಿವ್ಯಾಂಗರು ಪ್ರತ್ಯಕ್ಷ ದೇವರಿದ್ದ ಹಾಗೆ.
ಹೌದು.
ನೀವು ಯಾರಿಗೆ ಸಹಾಯ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ ದಿವ್ಯಾಂಗರಿಗೆ ಸಹಾಯ ಮಾಡಿದ್ರೆ ನೇರ ದೇವರ ಸೇವೆ ಮಾಡಿದಂಗೆ ಅನ್ನುವ ಭಾವನೆ ನನ್ನದು. ಆ ಕಾರಣಕ್ಕಾಗಿ ಒಂದು ಯೂನಿವರ್ಸಿಟಿಯನ್ನು ಕಲ್ಪನೆಯನ್ನು ನಾನು ಮಾಡಿಕೊಂಡೆ. ಯಾಕೆ ಅಂತಂದರೆ ಇವತ್ತು ಸಮಾಜದಲ್ಲಿ ಎಲ್ಲ ರೀತಿಯ ಯೂನಿವರ್ಸಿಟಿಗಳಿದ್ದಾವೆ. ದಿವ್ಯಾಂಗರಿಗಾಗಿ ಒಂದು ಯೋಗ್ಯವಾಗಿರ್ತಕ್ಕಂಥ ಒಂದು ಸಂಸ್ಥೆ ಬರಬೇಕು. ಇವತ್ತು 21 ರೀತಿಯ ದಿವ್ಯಾಂಗತೆಯನ್ನು ಸರ್ಕಾರ ಗುರುತಿಸಿದೆ. ಒಂದು ಸಂದರ್ಭದಲ್ಲಿ ವಿಶ್ವಸಂಸ್ಥೆ ಭಾರತವನ್ನು ಪ್ರಶ್ನೆ ಮಾಡಿದಾಗ ಭಾರತದಲ್ಲಿ ಉತ್ತರ ಕೊಟ್ಟಂಥವರೇ ಇಲ್ಲ. 86ನೇ ಇಸ್ವಿಯಲ್ಲಿ ಕೇರಳದಿಂದ ಮಾತ್ರ ಒಬ್ಬ ಉತ್ತರ ಕೊಟ್ಟಿದ್ರು ಇಡೀ ದೇಶದಲ್ಲಿ, ದಿವ್ಯಾಂಗರ ಬಗ್ಗೆ ಏನು ಮಾಡ್ತಾ ಇದ್ದೀರಿ ಅಂತ ಹೇಳಿ. ಆವಾಗ ದಿವ್ಯಾಂಗರು ಅಂತಲ್ಲ, ಡಿಸಬಿಲಿಟಿ ಅಂತ ಹೇಳ್ತಿದ್ರು. ಈಗ ಡಿಸಬಿಲಿಟಿ ಅಂತ ಹೇಳಬಾರದು ಅಂತ ದಿವ್ಯಾಂಗರು ಅಂತ ಬಂದಿದೆ. ಸರಿ ಇದೆ, ಅದು ಹೇಳಿದ್ರೆ ಅವ್ರಿಗೆ ಅವಮಾನ ಆಗ್ತದೆ ಅಂತ ಹೇಳಿ ಸತ್ಯ, ಅದು ಅವರಿಗೆ ನೋವು ಆಗಬಾರ್ದು.
ಹೌದು.
ಆ ಸಂದರ್ಭ ಪ್ರಶ್ನೆ ಕೇಳಿದಾಗ ಇಡೀ ದೇಶದಲ್ಲಿ ಉತ್ತರ ಕೊಟ್ಟಂಥವರಿಲ್ಲ. 2011ನೇ ಇಸ್ವಿಯಲ್ಲಿ ಒಂದು ಗಣತಿಯನ್ನು ಮಾಡಿದ ಸಂದರ್ಭದಲ್ಲಿ 545 ಜಿಲ್ಲೆಗಳು, ಪ್ರತಿಯೊಂದು ಜಿಲ್ಲೆಗೆ ಸರಾಸರಿ 2,14,000 ಜನ ದಿವ್ಯಾಂಗರಿದ್ದಾರೆ ಇಡೀ ದೇಶದಲ್ಲಿ. ಅಂದರೆ ಒಂದು 10 ಕೋಟಿಗಿಂತ ಹೆಚ್ಚಿನ, ಒಂದು 12 ಕೋಟಿ ಜನ ದಿವ್ಯಾಂಗರಿದ್ದಾರೆ. ಶಿಕ್ಷಣ ವಿಚಾರಕ್ಕೆ ಬಂದಾಗ ನೀವು ದಿವ್ಯಾಂಗರಿಗೆ ಏನು ಶಿಕ್ಷಣ ಕೊಡಲಿಕ್ಕಾಗ್ತದೆ? ಬ್ರೇಲ್ ಲಿಪಿಯ ಒಂದು ವ್ಯವಸ್ಥೆಗಳು,
ಹೌದು.
ಇನ್ನೊಂದು ಎರಡು ರೀತಿ ವ್ಯವಸ್ಥೆಗಳು ಇರಬಹುದು, ಹೆಚ್ಚಿನ ಪಕ್ಷ ಅದು ಬಿಟ್ಟರೆ ಬೇರೆ ವ್ಯವಸ್ಥೆಗಳಿಲ್ಲ. ಉಳಿದಂಥವರಿಗೆ ಹಾಗಿದ್ರೆ ಏನು ವ್ಯವಸ್ಥೆ ಇದೆ? ಏನೂ ಇಲ್ಲ. ಹಾಗಾಗಿ ಟೆಂಪಲ್ ಯೂನಿವರ್ಸಿಟಿ ಮತ್ತು ಕೇಂಬ್ರಿಡ್ಜ್ ಯೂನಿವರ್ಸಿಟಿಯೆಲ್ಲ ನಾವೊಂದು ಅದ್ರ ಬಗ್ಗೆ ಪ್ರಯತ್ನ ಮಾಡ್ತಾ ಇದ್ದೇವೆ ಆ ವಿಚಾರದಲ್ಲಿ. ಅಲ್ಲಿ ಒಬ್ಬ ದಿವ್ಯಾಂಗರು ಅದ್ರ ಬಗ್ಗೆ ಸ್ಪೆಷಲಾಗಿ ಅದು ಬರೆದಾರೆ, 11 ನೀಡ್ಸ್ ಆಫ್ ಡಿಸಬಿಲಿಟೀಸ್ ಅಂತ ಮಾಡಿದ್ದಾರೆ, 11 ಅಂಶಗಳು ಅಂಥೇಳಿ. ಅದನ್ನು ಆಧಾರವಾಗಿಟ್ಕೊಂಡು ಒಂದು ಯೂನಿವರ್ಸಿಟಿಯನ್ನು ಮಾಡ್ತಕ್ಕಂಥ ಕಲ್ಪನೆ. ಯಾಕೆಂದರೆ ಇದನ್ನು ಮಾಡಬೇಕು ಅಂತಾದರೆ ನಮ್ಮೊಬ್ಬರಿಂದ ಸಾಧ್ಯ ಆಗುವಂಥ ಕೆಲಸಗಳಲ್ಲ ಇದು. ಹೇಳಲಿಕ್ಕೆ ಸುಲಭ ಇದು, ಮಾಡಲಿಕ್ಕೆ ಸುಲಭ ಇಲ್ಲ. ಯಾಕಂದರೆ ನಮ್ಮ ಹತ್ರ ಟೆಕ್ಸ್ಟ್ ಬುಕ್ಗಳೇ ಇಲ್ಲ, ಇದಕ್ಕೆ ಬೇಕಾಗಿರ್ತಕ್ಕಂಥ ಟೆಕ್ಸ್ಟ್ ಬುಕ್ಗಳೇ ಇಲ್ಲ. ಅದನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅಂಥ ಒಂದು ಯೂನಿವರ್ಸಿಟಿಗೆ ಟೈಪ್ ಮಾಡಿಕೊಂಡು ಮಾಡಲಿಕ್ಕೆ ಒಂದು.
ಬಹುಶಃ ಅದಕ್ಕೊಂದು ಹೊಸ ಪರೀಕ್ಷಾ ವಿಧಾನಗಳನ್ನು ಮಾಡಬೇಕಾಗುತ್ತೆ.
ಹೌದು ಹೌದು. ಜೊತೆಗೆ ಇವತ್ತು ನೀವು ದಿವ್ಯಾಂಗರ ಶಾಲೆಯನ್ನು ಮಾಡ್ತೀರಿ ಅಂತಂದರೆ ಸ್ಟ್ರಕ್ಚರ್ ಪ್ಲ್ಯಾನ್ ಇಲ್ಲ. ಶಾಲೆ ಮಾಡ್ತೀರಿ ಅಂತ ಹೇಳ್ರಿ, ದಿವ್ಯಾಂಗರ ಶಾಲೆ ಮಾಡ್ತೀರಿ ಅಂತ ನಿಮಗೆ ಪರ್ಮಿಷನ್ ಯಾರು ಕೊಡ್ತಾರೆ?
ಹೌದು,
ನಾಳೆಗೆ ನೀವು ಅಂಧರ ಶಾಲೆ ಮಾಡ್ತೀರಿ, ಕಿವುಡರ ಶಾಲೆ ಮಾಡ್ತೀರಿ, ಮೂಗರ ಶಾಲೆ ಮಾಡ್ತೀರಿ, ಬುದ್ಧಿಮಾಂದ್ಯರ ಶಾಲೆ ಮಾಡ್ತೀರಿ. ಈ ಶಾಲೆ ಮಾಡಲಿಕ್ಕೆ ಪರ್ಮಿಷನ್ ಕೊಡೋರು ಯಾರು? ಶಾಲೆ ಅಂತ ಹೇಳ್ತೀರಿ, ಪರ್ಮಿಷನ್ ಕೊಡೋರು ಯಾರು? ಶಿಕ್ಷಣ ಇಲಾಖೆ ಹೋದ್ರೆ ನಮ್ಮ ಅಡಿಯಲ್ಲಿ ಬರೋದಿಲ್ಲ, ಸಮಾಜ ಕಲ್ಯಾಣ ಇಲಾಖೆಗೆ ಹೋಗಿ ಅಂತ ಹೇಳ್ತಾರೆ. ಯಾಕೆ ಈ ತಾರತಮ್ಯ? ಇದನ್ನು ಯಾಕೆ ಶಿಕ್ಷಣ ಇಲಾಖೆಗೆ ತರಬಾರ್ದು? ಸರ್ಕಾರ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಕೇಳುವಂಥವ್ರು ಇಲ್ಲ.
ಕರೆಕ್ಟು.
ನಾವು ಕೇಳಲಿಕ್ಕೆ ಹೋದರೆ ಇವನಿಗೆ ಹುಚ್ಚ ಅಂತಾರೆ.
ಹೌದು.
ನಾನು ಪ್ರಯತ್ನ ಮಾಡಿದಂಥವನೇ. ನಾನು 74 ಸಂಸ್ಥೆಗಳಿಗೆ ಸ್ವತಃ ಭೇಟಿ ಕೊಟ್ಟಂಥವನು. ಒಂದು ದಿವ್ಯಾಂಗರ ಬಗ್ಗೆ ಕಾರ್ಯ ಮಾಡಬೇಕು ಅಂತ ಸುಮ್ಮನೆ ಬಾಯಲ್ಲಿ ಕೂತ್ಕೊಂಡು ಹೇಳ್ತಾ ಇಲ್ಲ. 74 ಸಂಸ್ಥೆಗೆ ನಾನು ಹೋಗಿ ಸ್ವತಃ ಹೋಗಿ ಒಂದೊಂದು ದಿವಸ ಅಲ್ಲಿ ಜೊತೆಗಿದ್ದು, ಮಕ್ಕಳ ಜೊತೆಗಿದ್ದು, ಅವರಿಗೆ ಬಟ್ಟೆ ಕೊಟ್ಟು, ಊಟ ಕೊಟ್ಟು, ಆ ಸಂಸ್ಥೆ ಜೊತೆಗೆ ಒಡನಾಟ ಮಾಡಿ ಅಲ್ಲೇ ಕಷ್ಟ ಸುಖಗಳನ್ನು ತಿಳ್ಕೊಂಡು ಆನಂತರ ಈ ತೀರ್ಮಾನಕ್ಕೆ ಬಂದವರು ನಾನು.
ಅವ್ರು ಯಾರಿಗೂ ಸಹ ಶಿಕ್ಷಣ ಸಂಸ್ಥೆಯಿಂದ ರೆಕಮೆಂಡ್ ಮಾಡೋದಿಲ್ಲ. ತಪ್ಪಲ್ವಾ? ನಾವು ಸಾಮಾಜಿಕ ನ್ಯಾಯ ಅಂತ ಹೇಳ್ತೇವೆ, ಶಿಕ್ಷಣದಲ್ಲಿ ಮುಂದುವರೆದಿದೆ ಅಂತ ಹೇಳ್ತೇವೆ, ಇದೇ ನಾವು ಮುಂದುವರೆದಿದೆ ಹಣೆ ಬರ.
ಹ್ಞೂ,
ಅದು ಬಹಳ ನೋವಾಗ್ತದೆ.
ಸತ್ಯ,
ಇಲ್ಲೂ ಸಹ ನಮ್ಮ ತಂದೆ ಪ್ರೇರಣೆ ಅಂತ ಇದಕ್ಕೆ, ಈ ವಿಚಾರಕ್ಕೆ.
ಗೊತ್ತಾಯಿತು. ಹ್ಞೂ,
ಹಾಗಾಗಿ ಒಂದು ದಿವ್ಯಾಂಗರ ಸಂಸ್ಥೆ ಬೇಕು. ಈ ಸಂಸ್ಥೆ ಹೇಗಿರಬೇಕು ಅಂತಂದರೆ, ಅವರಿಗೆ ಡಿಸೆಬಿಲಿಟಿ ಫ್ರೆಂಡ್ಲಿ ಆಗಿರ್ತಕ್ಕಂಥ ಬಿಲ್ಡಿಂಗ್ ಇರಬೇಕು. ಅವರಿಗೆ ಶಿಕ್ಷಣಕ್ಕೆ ಹೇಗಿರಬೇಕು ಅಂತಂದರೆ, ಸಾಮಾನ್ಯ ಶಿಕ್ಷಣ ಸಂಸ್ಥೆಯಲ್ಲಿ ಇವತ್ತು ನಾವು ಶಿಕ್ಷಣ ನಡೆಸ್ತಾ ಇದ್ದೇವೆ, ಸಂಸ್ಥೆಯಲ್ಲಿ 30 ವಿದ್ಯಾರ್ಥಿಗಳಿಗೆ 1.5 ಅಥವಾ 2 ಶಿಕ್ಷಕರು ಅಂತ ನೇಮಕ ಮಾಡ್ತಾರೆ. ಈ ಶಿಕ್ಷಣ ಸಂಸ್ಥೆ ಪ್ರಾರಂಭ ಆದರೆ, ದಿವ್ಯಾಂಗರ ಶಿಕ್ಷಣ ಸಂಸ್ಥೆ ಪ್ರಾರಂಭ ಆದರೆ, ಒಬ್ಬ ವಿದ್ಯಾರ್ಥಿಗೆ 4 ಜನ ಸರಾಸರಿಯಾಗಿ. ಯಾಕಂದರೆ ಅವ್ರು ನೋಡ್ಕೊಳ್ಳಿಕ್ಕೆ ಆಯಾಗಳು ಬೇಕು, ಶಿಕ್ಷಕರು ಪ್ರತ್ಯೇಕ ಪ್ರತ್ಯೇಕ ಬೇಕು, ಅವರಿಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅದನ್ನು ಅವ್ರಿಗೆ ತರಬೇತಿ ಕೊಡುವಂಥ ವ್ಯವಸ್ಥೆ ಆಗಬೇಕು. ಪಕ್ಕದಲ್ಲೇ ಫಿಸಿಯೋಥೆರಪಿಸ್ಟ್ ಇರ್ಬೋದು, ಇಂಗ್ಲೀಷ್ ಮೆಡಿಸಿನ್ ಇರ್ಬೋದು, ಆಯುರ್ವೇದ, ಇಷ್ಟು ಜೊತೆ ಇರಬೇಕು. ಅಂದರೆ ಒಬ್ಬ ವಿದ್ಯಾರ್ಥಿಗೆ ಸರಾಸರಿ 4ರಿಂದ 5 ವಿದ್ಯಾರ್ಥಿಗಳು ಬೇಕು.
ಕರೆಕ್ಟ್.
1,000 ವಿದ್ಯಾರ್ಥಿಗೆ ನೀವು 5,000 ಜನರಿಗೆ ಉದ್ಯೋಗ ಕೊಟ್ಟಾಗ ಆಗ್ತದೆ, ಉದ್ಯೋಗ ಸೃಷ್ಟಿ ಇದರಲ್ಲಿ ಆಗ್ತದೆ, ಇನ್ನೆಲ್ಲೂ ಆಗೋದಿಲ್ಲ.
ಹೌದು.
ನಮಸ್ಕಾರ, ನಾನು GT Hegde ಅಂತ ಹೇಳಿ ಶ್ರೀ ಪರಮಪೂಜ್ಯ ಮಾರುತಿ ಗುರೂಜಿಯಿಂದ ಸ್ಥಾಪಿತವಾದ ಶ್ರೀ ಮಾರುತಿ ರೇಷನ್ ಸ್ಕೂಲಿನ ಸ್ಥಾಪಕ ಪ್ರಾಂಶುಪಾಲ. ಶ್ರೀ ಮಾರುತಿ ಗುರೂಜಿಯವರು ನಮ್ಮ ತಾಲೂಕಿನಲ್ಲಿಯೇ ಪ್ರಪ್ರಥಮವಾದ CBSE ಸ್ಕೂಲನ್ನು 2010ರಲ್ಲಿ ಆರಂಭಿಸಿದರು. ಇಲ್ಲಿಯ ಹಳ್ಳಿಯ ಜನರಿಗೂ ಸಹಿತ ಆಂಗ್ಲ ಮಾಧ್ಯಮದ ಉಚ್ಚ ಶಿಕ್ಷಣ ದೊರಕಬೇಕು ಎಂಬ ಉದ್ದೇಶದಿಂದ ಅದನ್ನು ಪ್ರಾರಂಭ ಮಾಡಿದರು. 2010ರಿಂದ ನಾನು ಇಲ್ಲಿ ಶಾಲೆಗೆ ಸಂಬಂಧಪಟ್ಟು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನನಗೆ 65 ಆಗುವ ತನಕ ನಾನು ಪ್ರಾಂಶುಪಾಲನಿದ್ದು, ನಂತರ ನಿವೃತ್ತಿ ಹೊಂದಿರೂ ಸಹಿತ ಗುರೂಜಿಯವರ ಆದೇಶದಂತೆ ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಡೈರೆಕ್ಟರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಶಾಲೆ ಪ್ರಾರಂಭದ ಹಂತದಲ್ಲಿ ಒಂದು 100 ಜನರಿಂದ ಶುರುವಾದ ಶಾಲೆ ಈಗ CBSE 11 ಮತ್ತು 12ನೇ ತರಗತಿಯವರೆಗೂ ಸಹಿತ ಸಾಗಿದೆ. ಈಗ ಪರಮಪೂಜ್ಯ ಗುರೂಜಿಯವರ ಆಶಯ ಏನನ್ನು ಕೇಳಿದರೆ, ಹಳ್ಳಿಯ ಕುಗ್ರಾಮದ ವಿದ್ಯಾರ್ಥಿಗಳೂ ಸಹಿತ ಏನು ಪಟ್ಟಣದಲ್ಲಿ ಒಂದು ಆಂಗ್ಲ ಮಾಧ್ಯಮದ ಉನ್ನತ ಶಿಕ್ಷಣ ದೊರಕ್ತದೆಯೋ ಅದೇ ಮಾದರಿಯ ಶಿಕ್ಷಣ ದೊರಕಬೇಕು ಎಂಬ ಉದ್ದೇಶದಿಂದ. ಹಾಗಾಗಿ ಆ ಉದ್ದೇಶ ಸಫಲ ಆಗಿದೆ ಅಂತಲೇ. ಯಾಕಂದರೆ ಈಗಾಗಲೇ ನಮ್ಮಲ್ಲಿ 6 7 ಬ್ಯಾಚುಗಳು ಕಳೆದು ಹೋಗಿದೆ, ಮುಗಿಸಿದ್ದಾರೆ. ಆದರೆ ಯಾರ್ಯಾರು ಶಿಕ್ಷಣವನ್ನು ಮುಗಿಸಿದಾರೋ ಅವರೆಲ್ಲರೂ ಸಹಿತ ಉನ್ನತ ವ್ಯಾಸಂಗ ಮಾಡ್ತಾ ಇದ್ದಾರೆ. ಆಮೇಲೆ ಬೇರೆ ಬೇರೆ ವೃತ್ತಿಗಳಲ್ಲಿ ಸೇರಿಕೊಂಡಿದ್ದಾರೆ. ಕೆಲವರು ವಿದೇಶಗಳಿಗೆ ಹೋಗಿ ತಮ್ಮ ಹೆಚ್ಚಿನ ಶಿಕ್ಷಣವನ್ನು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಳಬೇಕಾದರೆ ಈ ಭಾಗದ ಹಳ್ಳಿಯ ಜನರಿಗೆ ಇದೊಂದು ಶೈಕ್ಷಣಿಕವಾಗಿ ಗುರೂಜಿಯವರು ನೀಡಿದಂಥ ಒಂದು ವರದಾನ ಅಂದ್ಕೊಂಡಿದ್ದೇನೆ. ಈ ಬಗ್ಗೆ ಹೆಚ್ಚಿನ ಪಾಲಕರು ಕಾಳಜಿ ವಹಿಸಿ ತಮ್ಮ ಮಕ್ಕಳನ್ನು ಇಲ್ಲಿ ಸೇರಿಸಿ ಅವರ ಶ್ರೇಯೋಭಿವೃದ್ಧಿಗೆ ಎಲ್ಲ ಪಾಲಕರು ಸಹಕರಿಸಬೇಕು ಅಂಥೇಳಿ ಕೇಳ್ಕೊಳ್ತೇನೆ. ಇಲ್ಲಿ ಎಲ್ಲ ಬಗೆಯ ಶೈಕ್ಷಣಿಕ ಸೌಲಭ್ಯಗಳೂ ಇವೆ. ಕಂಪ್ಯೂಟರ್ ಲ್ಯಾಬ್ ಇದೆ, ಎಲ್ಲ ಬೇರೆ ಬೇರೆ ವಿಷಯದ ಎಲ್ಲ ಲ್ಯಾಬುಗಳು ಸಹಿತ ಇಲ್ಲಿವೆ. ನಂತರ ಸ್ಮಾರ್ಟ್ ಕ್ಲಾಸುಗಳಿವೆ. ಶ್ರೀ ವೀರಾಂಜನೇಯ ಕೃಪೆಯಿಂದ, ಗುರೂಜಿಯವರ ಆಶೀರ್ವಾದದಿಂದ ಈ ಶಿಕ್ಷಣ ಸಂಸ್ಥೆ ಇನ್ನೂ ಹೆಚ್ಚಿನ ಪ್ರಗತಿ ಸಾಧಿಸುವಲ್ಲಿ ಯಾವ ಸಂದೇಹ ಇಲ್ಲ ಅಂತ ನಂಬಿದ್ದೇನೆ. ನಮಸ್ಕಾರ.